ಅಣ್ಣಗೆ ಅಣ್ಣಗೆ ಅಲ್ಲೇ ಅಣ್ಣಗೆ ಅಣ್ಣಗೆ
Hi ಎಲ್ಲ ನಮಸ್ತೆ friends, welcome back to my channel Manju of Chandu vlogs ಅಂಥೇಳಿ. ನನ್ನ ಚಾನಲ್ ಹೆಸರು ಬಂದು, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ Subscribe ಆಗಿಲ್ಲ ಪ್ಲೀಸ್ Subscribe ಮಾಡಿ, ಹಾಗೆ ಒಂದು
ಬೇಕಾ ಮಾಡ್ಲಾ?
ಮಾಡಿದ್ನಲ್ಲ ಚಂದ.
ಲೈಕ್ ಆ್ಯಂಡ್ ಶೇರ್ ಮಾಡಿ.
ಅದೇ ಅಷ್ಟೇ ಗಿಡಕ್ಕೆ
ಏನಪ್ಪ ಇದು <laughs> ಸ್ಟಾರ್ಟಿಂಗ್ಗೆ ಮಕ್ಕಳನ್ನ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ?
ಬೇಡ.
ಇದು ರಕ್ಷಾಬಂಧನ್ದು ವ್ಲಾಗು ಫ್ರೆಂಡ್ಸ್.
ನೀನಿಡಪ್ಪ, ಅಮ್ಮಗಿಡಪ್ಪ.
ಬಟ್ ವಿಡಿಯೋ ಮಾಡಿದ್ದು, ವ್ಲಾಗಾಗಿ ಏನು ಮಾಡಲಿಲ್ಲ, ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ವ್ಲಾಗಾಗಿ ಮಿನಿ ವ್ಲಾಗಾಗಿ
ಸಾಕು, ಬೇಗ ಇಡ. ಹ್ಞೂ, ಸಾಕು ಬಿಡಪ್ಪ, ಸಾಕು.
ಅರ್ಶಿನ ತೆಗ್ದಿಲ್ಲ
ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ.
ಬಿಡು, ಸಾಕು. ಹಾಂ ಅಮ್ಮ, ಇತ್ತ ಇತ್ತ.
ನಮ್ಮದು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೂಡ ಬರ್ತಾ ಇರುತ್ತೆ, ರಿಯಲಾಗಿ
ನೀನು.
ಅಮ್ಮ, ಇಲ್ಲ ಹಾಕ, ಹಿಂಗೆ ಹಾಕು, ಹಿಂಗೆ ಹಾಕು.
ಕಿರ್ಚಾಡಿದ್ದೀವಿ ಮಕ್ಕಳಿಗೆ ಹೇಳಿದ್ದು ಅಂತ. ಚಿಕ್ಕವರಲ್ವ, ಇಬ್ರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಇವಾಗಿಂದನೇ ಪ್ರೀತಿ ವಿಶ್ವಾಸ ಬೆಳ್ಕೊಂಡ್ರೆ ಮುಂದೇನು ಚೆನ್ನಾಗಿರುತ್ತೆ ಅಂತೇಳಿ ಇಷ್ಟೆಲ್ಲ ಮಾಡಿಸ್ತಿದ್ದೀನಿ.
ಸೊಳ್ಳೆ ನೋಡಿ ಗಿಡ್ಡಲ್ಲೇ ಇದಾವೆ ಎರಡು, ಹೊಂಟೋಗಿದಾವೆ ಒಂದು.
ನಾವು ಕೂಡ ಹಾಗೆ ಮಾಡ್ತಿದ್ವಿ. ಬಟ್ ಇವಾಗ ಇದು ಇಲ್ದಂಗೆ ಇರೋದ್ರಿಂದ
ಅಮ್ಮ, ಇಲ್ಲ ಹಾಕು, ಹಿಂಗೆ ಹಾಕು. ನೀರು.
ತಿರುಗಿಸು, ಡಿಸೈನ್ ಇರೋದನ್ನ.
ನನ್ನ ರಕ್ಷಾಬಂಧನ್ದು ವಿಡಿಯೋ ಮಾಡಿಲ್ಲ, ಮಾಡಿಲ್ಲ ಅಂದರೆ ಕಟ್ಟಿಲ್ಲ ನಾನು, ಹಾಗಾಗಿ ಆ ವಿಡಿಯೋ ಬಂದಿಲ್ಲ.
ಹ್ಮ್ ಬಂದನ.
ಮಕ್ಕಳದು ಲೇಟ್ ಆಯಿತು, ಯಾಕೆಂದರೆ ಮುಂದೆ ಬರುವಂಥ ವೀಡಿಯೋಗಳಲ್ಲಿ
ಅಣ್ಣಗೆ ಚಾಕಿ ಕೊಡು. ಅಣ್ಣಗೆ
ಬಾಯಿಗಿಡು, ಬಾಯಿಗೆ
ಗೊತ್ತಾಗುತ್ತೆ, ನೋಡುತ್ತೆ ನಿಮಗೆ ಯಾಕೆ ಏನು ಅಂತ ಹೇಳ್ಬಿಟ್ಟು.
ಬಾಯಿಗಿಡ, ಇಡ್ಸ್ಕೊಳ. ನೀನು ಅವಳಿಗಿಡು, ಅವಳಿಗಿಡು, ಅವಳಿಗೆ.
ಜೊತೆಗೆ ಮಕ್ಕಳು ಕೂಡ ಹುಷಾರಿರ್ಲಿಲ್ವಲ್ಲ, ಈ ವಿಡಿಯೋ ಆದಮೇಲೆ ಬ್ಯಾಕ್ ಟು ಬ್ಯಾಕ್ ಒಂದೊಂದೇ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ.
ಅಮ್ಮಗಂತೆ ಕೊಡು.
ಕೆಲವೊಂದು ವೀಡಿಯೋಸ್ ಮಾಡ್ಕೊಂಡಿಲ್ಲ, ಅದ್ರದ್ದು ಫೋಟೋ ಕ್ಲಿಪ್ಪಿಂಗ್ಸ್ಗಳಿದೆ, ಅದನ್ನು ಸಪ್ರೇಟಾಗಿ ಆ್ಯಡ್ ಮಾಡ್ತೀನಿ.
ಮಾಡ್ತೀರಿ ಮಾಡ್ರಿ.
ಇಕ್ಕಮ್ಮ.
ವೀಡಿಯೋ ಇರೋದನ್ನ ವೀಡಿಯೋ ಮಾಡಿ ಹಾಕ್ತೀನಿ, ಫೋಟೋ ಇರೋದನ್ನ ಫೋಟೋ ಹಾಕ್ಬಿಟ್ಟು ವಾಯ್ಸ್
ಕೇಳು.
ಎದ
ಓವರ್ನ ಕೊಡ್ತೀನಿ ಫ್ರೆಂಡ್ಸ್. ಇನ್ನು ಮುಂದೆ ರೆಗ್ಯುಲರಾಗಿ ವೀಡಿಯೋಸ್ ಬರುತ್ತೆ, ನೋಡಿ ಸಪೋರ್ಟ್
ಅವಳೇ
ಅವಳ ಮುಖನೇ, ಅಯ್ಯೋ
ಮಾಡಿ.
ತಿರುಗಾಡಿಸ್ತಾವಳೆ.
ಚಲ್ಗಿಲ್ಲ ಮೇಲೆ ಮುಖನೇ ಕಾಣ್ತಿಲ್ಲ ಅವಳದು,
ಅವಳು ಆರತಿ
ಅಯ್ಯೋ
ಹಂಗಿಟ್ಟಿದ್ದೀನಿ.
ಮಾಡೋದಕ್ಕೆ ಅಂತ ಎಲ್ಲ ಇದು ಮಾಡ್ತಾಯಿದ್ದೆ.
ಅಯ್ಯೋ, ಸಾಕು ಸಾಕು.
ಅವಳು ಅವಳೇ ಒಂಥರ
ಇಲ್ಲಿ ಮುಖ ಕಾಣ್ತಿಲ್ಲ, ಈ ಕಾಣ್ತಿಲ್ಲ.
ಹ್ಮ್ ಹ್ಮ್ ಸಾಕು. ಹ್ಞೂ ಅಮ್ಮ, ಅಡ್ಬಿಳವ ಅಡ್ಬಿಳವ ಅಣ್ಣಗೆ ಅಣ್ಣಗೆ.
ಮಾಡೋದಕ್ಕೆ ಅವಳೇ ಒಬ್ಬಳೇ ಮಾಡಿಕೊಂಡ್ರೆ ಚೆಲ್ತಾಳೇನೋ ಅನ್ನೋ ಭಯದಲ್ಲಿ ಇದು ಮಾಡ್ತಿದ್ದೆ
ಏ
ನಮಸ್ಕಾರ
ಅಷ್ಟೇ.
ಜೋಡ್ಸ, ಕಾಲು ಜೋಡ್ಸ.
ಮಾಡ, ಜೋಡಿಸ್ಕೊಳ.
ಚಮ್ಮಿ ಮಾಡುವ ಅಣ್ಣಗೆ, ಚಮ್ಮಿ ಮಾಡುವ ಅಮ್ಮ.
ನೋಡಿ ಇವಾಗ ಎಷ್ಟು ಎಷ್ಟು ಚೆನ್ನಾಗಿ ಅಡ್ಡ ಬೀಳು ಅಂದರೆ ನಮಸ್ಕಾರ ಮಾಡು ಅಂದರೆ ಗೊತ್ತಾಗಲ್ಲ ಅಂದ್ಬಿಟ್ಟು ಅಡ್ಡ ಬೀಳು ಅಂತ ರೂಢಿ ಮಾಡಿದ್ದೀವಲ್ವ
ಚಮ್ಮಿ ಮಾಡು. ಹಿಂಗೆ ಮಾಡಪ್ಪ, ಹಿಂಗೆ ಮಾಡಪ್ಪ,
ಆಶೀರ್ವಾದ ಮಾಡ ನೀನು,
ದೇವ್ರ ಮನೆಗೆ, ಆ ಥರ ಮಾಡ್ತಾಯಿದ್ದಾಳೆ.
ಹಿಂಗನ್ನಪ್ಪ, ಕೈ ಇಡಪ್ಪ.
ಆಶೀರ್ವಾದ ಮಾಡ ಹಂಗೆ
ಹ್ಞೂ
ಬಟ್ ಅವನು
ಹಂಗೆ
ಹ್ಞೂ ಹ್ಞೂ
ಚಿಕ್ಕವನಿರೋದ್ರಿಂದ ಅವನಿಗೂ ಗೊತ್ತಾಗ್ತಾ ಇಲ್ಲ.
ಹಿಂಗನ್ನ ಹಿಂಗೇನ್ ಮಾಡಿ ಹಿಂಗೆ.
ಹಾಂ, ಆಯ್ತಪ್ಪ.
ನಮ್ಮ ಮನೆಯ ಸಿಂಪಲ್
ಅಮ್ಮಗೆ ಗಿಫ್ಟ್ ಕೊಡಪ್ಪ. ಹಾಂ, ಹಿಂಗೆ ಹಿಂಗೆ.
ರಕ್ಷಾಬಂಧನ್ ಹಿಂಗಿತ್ತು ಫ್ರೆಂಡ್ಸ್.
ಹಾಂ, ಅಮ್ಮ ಕೊಡು,
ಅದು ರಾಖಿ ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನೋ ಬೆಳ್ಳಿಯದು ರಾಖಿನೇ ಬಂದಿತ್ತು.
ಅಮ್ಮ ಕೊಡು. ಹ್ಞೂ, ಕರೆಕ್ಟಾಗಿ ಕೊಡು.
ಗೋಲ್ಡ್ ಶಾಪಲ್ಲಿ ಅವಾಗ ರಕ್ಷಾಬಂಧನ್ಗೆ ಬಿಟ್ಟಿದ್ದರು, ಅದನ್ನೇ ತೊಗೊಂಡು ಬಂದು ಕಟ್ಸಿದ್ವಿ.
ಬಳೆನೂ ಕೊಡು ಅಮ್ಮ.
ಫೋಟೋ ತೆಗಿಯೋಕ್ಕೆ ಸಾಹಸ ಮಾಡ್ತಾಯಿದ್ದೀನಿ, ಇಟ್ಕೊಳ್ಳು ಇಟ್ಕೊ ಮಂಜು, ತಗೋ ಮಂಜು, ಕೊಡೋ ಮಂಜು ಅಂತ ಹೇಳಿ
ಹ್ಞೂ ಹಾಂ, ಕುಚ್ಚಿ ಅಪ್ಪ, ಅಮ್ಮ ಕುಚ್ಚಿ ಕುಚ್ಚಿ.
ನೀನ್
ಒಂದು ಬಳೆ ಮತ್ತು ಡೈರಿ ಮಿಲ್ಕ್ ತೊಗೊಂಡು ಬಂದಿದ್ದೆ. ಇವಾಗಿಂದನೇ ಗಿಫ್ಟು ಅದು ಇದು ಅಂತೆಲ್ಲ
ಹಾಂ ಅಪ್ಪ, ಕೈ ಇಡಿ.
ಕೊಡು, ಬಳೆ ಕೊಡು ಅವಳ ಕೈಗೆ.
ಕೊಟ್ಟರೆ ಮುಂದೆ ಕೂಡ ಹಾಕ್ತಾರೆ, ಇಲ್ಲಾಂದರೆ ಏನೋ ಕಟ್ಟುತ್ತಾರೆ, ಏ ಬಿಡು ಅನ್ನೋ ಥರ ಆಗುತ್ತೆ.
ಅಮ್ಮ, ಇದು ಹಿಡ್ಕೊ ಹಿಂಗೆ ಹಿಡ್ಕೊಳಪ್ಪ ಇದು. ಹಾಂ, ಇದು ಹಿಡ್ಕೊಳಮ್ಮ. ಹಿಂಗೆ ಹಿಡ್ಕೊಳಪ್ಪ.
ಮುಂದೆ ಒಂದಿನ ಅವ್ರಿಗೆ ಓ ರಕ್ಷಾಬಂಧನ್ ಬರುತ್ತೆ,
ಅಡುಗೆ.
ಹಿಡ್ಕೊ ಹಂಗೆ.
ನನಗೆ ತಂಗಿ ಇದ್ದಾಳೆ ಈ ಥರ ಕೊಡಬೇಕು ಅಂತ ಅವ್ರ ಮೈಂಡ್ಸೆಟ್ಟಲ್ಲೇ ಬರುತ್ತೆ ಸ್ವಲ್ಪ ದಿನಗಳು ಆಗ್ತಾ ಆಗ್ತಾ.
ಅಮ್ಮನ ಹಿಡ್ಕೊ. ಅಮ್ಮ, ಅಣ್ಣನ ಹಿಡ್ಕೊಳ್ಳಮ್ಮ ಹಂಗೆ, ಅಣ್ಣನ ಹಿಡ್ಕೊ.
ಈಗ ಒಂದು ತರ್ಟಿ ರುಪೀಸ್ದೇನೋ ಡೈರಿ ಮಿಲ್ಕ್ ಒಂದು ತೊಗೊಂಡು ಬಂದೆ. ಹಾಗೆ ಬ್ಯಾಂಗಲ್ಸ್ ತಂದಿರೋದಿತ್ತು, ಅದನ್ನೇ ಸುಮ್ಮನೆ ಫೋಟೋಗೆ ಅಂತೇಳಿ ಕೊಡಿಸ್ತಾ ಇದ್ದೀನಿ ಅಷ್ಟೇ. ಡೈರಿ ಮಿಲ್ಕ್ ಒಂದು ತೊಗೊಂಡು ಬಂದಿದ್ದೆ.
ಹ್ಞೂ, ಕೊಡು ಅಮ್ಮ, ಕೊಡು ಅಮ್ಮ.
ಬಳೆ ಬಳೆ ಇಸ್ಕ.
ಇಸ್ಕೋ ಇಸ್ಕೋ, ಚಾಕಿ ಇಸ್ಕೋ. ಇಲ್ಲಿ ಅಮ್ಮ.
ಚಾಕಿ.
ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಿಡಿಯ.
ವೀಡಿಯೋಸ್ ಯಾರೆಲ್ಲ ನೋಡ್ತೀರೋ ಒಂದು ಲೈಕ್ ಮಾಡಿಬಿಟ್ಟು ಒಂದು ಕಮೆಂಟ್ ಆದರೂ ಮಾಡಿ.
ಕೊಡು, ಈಗ ಕೊಡು, ಈಗ ಕೊಡು, ಈಗ ಕೊಡಪ್ಪ.
ಕೊಡು ಅಮ್ಮಗೆ.
ಯಾಕೆಂದರೆ ನನಗೂ ಕೂಡ
ಕೊಡು ಎಮ್ಮು ಕೊಡಪ್ಪ.
ಅಮ್ಮ ಇಸ್ಕೋ, ಅಮ್ಮ ಬಳೆ ಇಸ್ಕೋ, ಹೋಗು.
ಖುಷಿ ಆಗುತ್ತೆ ಅಲ್ವಾ, ಲೈಕ್ ಮಾಡಿದ್ದಾರೆ, ಓಕೆ, ಕಮೆಂಟ್ ಮಾಡಿದ್ದಾರೆ ಅಂತ.
ಬಳೆ ಇಸ್ಕೋ. ಇಸ್ಕೋ ಅಮ್ಮ, ಇಲ್ಲಿ ನೋಡು.
ಯಾಕೆಂದರೆ ನಾನು ನನಗೂ ಖುಷಿ ಆಗತ್ತೆ ಅಂತೇಳಿ, ಮೋಟಿವೇಟ್ ಆಗತ್ತೆ ಅಂತೇಳಿ.
ಅಮ್ಮ. ಮಂಜು.